ಮಾರ್ವಾಡಿ ಬಾರೋ ಬೇಗ. ಏ ಅಂಗಡಿ ಕದವ ತೆಗೀರಪ್ಪ ಲಘು ಬೇಗ, ಅಂಗಡಿ ಕದವ ತೆಗೀರಪ್ಪ ಲಘು ಬೇಗ. ಆ
ಮಗಳೇ, ಇದೇ ಹೌದು ನೋಡುವ ಮಾರ್ವಾಡಿ ಅಂಗಡಿ.
ಯವ್ವ, ಇದೇನು?
ಹೌದು, ಕದ ಹಾಕಿಟ್ಟು.
ಹಾಂ ಹಾಂ ಹಾಂ, ಕದ ಹಾಕಿಟ್ಟಾರ?
ಹ್ಞೂ ಹೌದು, ಮನೆಗೆ ಹೋದ್ನೋ ಏನೋ.
ಓ, ಬಂದು ಮಾಡಿ ಹೋಗ್ಬಿಟ್ಟಾರ.
ಹ್ಞೂ, ಬಂದು ಮಾಡಿ ಹೋಗಿರ್ಬೇಕು.
ಊಟಕ್ಕೆ ಹೋದ್ರಿರ್ಬೇಕು.
ಮೊದಲೇ ಮಾರ್ವಾಡಿಗೆ ಸ್ವಲ್ಪ ಕರಿಬೇಕೋ ಬೇಡವೋ ಅನ್ನಿ.
ಕರಿಬೇಕು ಕರಿಬೇಕು, ಯಾಕಂದ್ರೆ ನಾವು ಆದಷ್ಟು ಲಘುನ್ ಹೋಗ್ಬೇಕಲ್ಲ, ಅದಕ್ಕೆ ಮಾರೋಡಿಯನ್ನ ಸ್ವಲ್ಪ ಕರಿತೀರೇನು?
ಹೌದು ಹೌದು. ಅಲ್ಲ, ಈಗ ನಾನು
ನೀವೇ ಕರಿಬೇಕು, ನನಗೆ ಅಷ್ಟು ಪರಿಚಯ ಇಲ್ಲ ನೋಡಿ, ಅದಕ್ಕೆ.
ಹೌದಾ? ಏ ಮಾರ್ವಾಡಿ, ಮಾರ್ವಾಡಿ.
ಏ ಎಲ್ಲಿಗೋದ್ಯೋ ಮಾರ್ವಾಡಿ ಬಾರೋ ಬೇಗ, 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 ಎಲ್ಲಿಗೋದ್ಯೋ ಮಾರ್ವಾಡಿ ಬಾರೋ ಬೇಗ. ಆ.
ಸಾವ್ಕಾರ್ರೆ.
ಹಾ, ಅಂಗಡಿ ಕದ ತೆಗಿ ನೋಡಪ್ಪ.
ತೆಗಿತೇನ್ರಿ ಅಪ್ಪ. ಟಕ್ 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 ಟಕ್. ಸಾವ್ಕಾರ್ರೆ, ಸಾಫ್ ಸಫಾಯಿ ಮಾಡುವನ್ರಿ.
ಸಾಫ್ ಸಫಾಯಿ ಮಾಡ್ಬಿಡು.
ಹೌದ್ರಿ ಅಪ್ಪ, ಅಂಗಡಿ ಎಲ್ಲ ಕಸ ಹೊಡಿವನ್ರಿ. ಚಂದಾಗೈತ್ರಿ ಅಪ್ಪ.
ಏ
ಏನಾಯ್ತ್ರಿ ಅಪ್ಪ? ಆ ಬೋರ್ಡೆಲ್ಲ ಸ್ವಚ್ಛ ಆಗಿ ಉರ್ಸನು, ಭಾಳ ಧೂಳು ಕೂತೈತ್ರಿ ಅಪ್ಪ.
ಸ್ವಚ್ಛ ಮಾಡು, ಸ್ವಚ್ಛ ಮಾಡು.
ಮಾರ್ವಾಡಿ ಗುಲಾಮ್ ಸಾವ್ಕಾರ್ ಸ್ವಚ್ಛ ಐತ್ರಿ ಅಪ್ಪ.
ಏ ಏನಾಯ್ತು ಅಲ್ಲಿ ಬೋರ್ಡು?
ಅದೇ ರೀ ಮಾರ್ವಾಡಿ, ಅದೇ ಸಾಹೇಬ್.
ಹಾ, ಮುಂದೆ ಸಾಹೇಬ್ ಅಷ್ಟಾದ್ರೂ ಗೊತ್ತಾಯ್ತದ ಸಾಹೇಬ್ ಅಂತ ಹೇಳು.
ಹೌದ್ರಿ ಅಪ್ಪ.
ಗುಲಾಮ್ ಸಾವ್ಕಾರ ಹೇಳಕತ್ತಿದ್ದೆ ಮತ್ತ.
ಆ ಗುಲಾಮ್ ಸಾವ್ಕಾರ, ಸಾವ್ಕಾರ್ರೆ, ಊದಿನ ಕಡ್ಡಿ ಹಚ್ಚುವ, ಭಾಳ ದಿವಸ ಆಯ್ತು.
ಮತ್ತ ಹಚ್ಚು, ಹಚ್ಚಬೇಕಲ್ಲ.
ಹೌದು, ಕಡ್ಡಿ ಹಚ್ಚ್ರಿ ಅಪ್ಪ.
ದೇವರೇ ಪರಮಾತ್ಮ, ವ್ಯಾಪಾರ ಜೋರು ನಡೀತಾ ಉಂಟು. ಬಂದ ಜನ ಹಿಂಗೇ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಬೆಳಗಾಗುವಂತ ಅದು ಇದ್ರೆ ಸಾಕು ದೇವರೇ ಪರಮಾತ್ಮ. ಸಾವುಕಾರ್ರೆ ಸಾಕು ಸಾಕು ಸಾಕು, ಸಾಕಾಗ್ತದೆ, ಹತ್ತಿರ ಆಗ್ತದೆ, ಹತ್ತಿರ ಬಂದದ್ದು ನಿಮ್ಗೆ.
ಸಾಕು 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 ಸಾಕು. ಹೌದೌದೌದು, ನೀನೇ ಇಟ್ಕೊಂಡು, ನಿಂದ ಇಟ್ಕೊಂಡು ಬಿಡು, ನೀನೇ ಇಟ್ಕೊಂಡು.
ಸಾವುಕಾರ ನೀವೇನಾದ್ರು ಹತ್ತೀರಾ?
ಇಲ್ಲ ಮತ್ತೆ
ಹಾ ಸಾವುಕಾರ್ರೆ ನೋಡುವ, ಅಂಗಡಿ ಸಫಾಯಿ ಮಾಡ್ತೇವೆ ಉಳಿವ, ಯಾರು ಗಿರಾಕಿ ಬರ್ತಾರ ನೋಡುವ.
ಸಫಾಯಿ ಮಾಡೈತಿ, ಗಿರಾಕಿ ಯಾರು ಬರ್ತಾರೋ ಏನ್ ನೋಡುವ ಅಲ್ಲ,
ಹಾ
ಏ ಗಂಗಾ ಪಾರವ್ವ ಇಬ್ಬರು ಜೋಡಿ ಮ್ಯಾಗ, ಏ ಗಂಗಾ ಪಾರವ್ವ ಇಬ್ಬರು ಜೋಡಿ ಮ್ಯಾಗ, ಏ ಬಂದಾರು ಮಾರ್ವಾಡಿ ಅಂಗುಡ್ಯಾಗ, ಏ ಬಂದಾರು ಮಾರ್ವಾಡಿ ಅಂಗುಡ್ಯಾಗ.
ಎಲ್ಲ ಸಾಮಾನು ಎಲ್ಲ ಹಾಗೆ ಐತಿ.
ಆ
ಆಯ್ತು, ಸಾಫ್ ಸಫಾಯಿ ಆಯ್ತು ಬಿಡ್ರಿ.
ಇವ್ರು ಮುಸ ಹುಡುಕಿಯೋರಿದ್ದಾರಲ್ಲ.
ಅದನ್ನೇ ಮಾಡ್ತೀನಿ.
ಏ ಮಾರ್ವಾಡಿ,
ಸಾಕ್ ಬಿಡು.
ಅಯ್ಯಪ್ಪ, ನಮ್ಮ ಅಂಗಡಿ ದೆವ್ವ ಬಂದಿದ್ದು.
ಮಾರ್ವಾಡಿ,
ಅಯ್ಯೋ
ಏನಾಯ್ತು? ಏ ಏ ಇಲ್ಲಿ ಬಾರು, ಏನಾಯ್ತು?
ಏ ಮಾರ್ವಾಡಿ,
ಯಾಕೆ ಬಿಡಾಕತ್ತಿದೆ?
ನಮ್ಮ
ಏ ಮಾರ, ಯಾಕೆ?
ಏ ಮಾರ್ವಾಡಿ,
ಅಯ್ಯೋ, ಬಂದೆ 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 ಬಂದೆ, ನಿಮ್ಮಲ್ಲೇ ಬಂದೆ.
ಹೆದರ್ಬೇಡ್ರಿ. ಹಾ, ಅಯ್ಯೋ, ನಮ್ಮ ಅಂಗಡಿ ದೆವ್ವ ಬಂದಿದ್ರೆ
ಇಲ್ಲ ಇಲ್ಲ, ಎಲ್ಲ ಕೊಳ್ಳಿ, ಎಲ್ಲ ಇವ್ರೆ.
ಏ ದೆವ್ವ ಅಲ್ಲಪ್ಪ ನಿಮ್ಮವ್ವ. ಓಯ್ ಏ ಮಾರ್ವಾಡಿ,
ದೆವ್ವ ದೆವ್ವ ರೀ.
ದೆವ್ವ ಅಲ್ಲ ನಿಮ್ಮವ್ವ, ಇಲ್ಲಿ ಬಾರಲೇ.
ನೀವು ಹೆದರ್ತೀರಿ ಉಮೇಶ, ನೀ ಹೆದರ್ತೀಯ?
ಇಲ್ಲ ಇಲ್ಲ,
ಹೆದರ್ಬೇಡ. ಹಾ, ಅವ ನೀ ಹೆದರ್ತೀಯ? ನೀ ಹೆದರ್ಬೇಡ, ನಾನಿಲ್ವೇ ಗೊತ್ತು. ನೀ ಗಾಡಿ ಬಿಡವ, ಹೆದರ್ಬೇಡ.
ಹೌದು ಹೌದು, ನೀವು ಯಾರು ಎದುರೋದು ಬೇಡ, ಓಡುಕವ್ರಿ ಇವರು. ಏ ಮಾರ್ವಾಡಿ
ಮುಂದೆ ಮುಂದೆ ಕಾಲ್ ಪಾದ ಮುಂದೈತಿ ಹಿಂದೈತಿ ಅಂತ ನೋಡೋ ಮಾರ್ಯ.
ಸಾವ್ಕಾರ್ರೆ, ಪಾದ ನೋಡುವ, ಪಾದ ನೋಡುವ,
ನೀ ಮುಂದೆ ಹೋಗು, ಮುಂದೆ ಹೋಗು.
ಪಾದ ಮುಂದುಂಟ ಹಿಂದುಂಟ ನಾನು ನೋಡ್ತೀನಿ.
ಆಮೇಲೆ ನಾ ಬರ್ತೀನಿ ನೀನು.
ಹೆದರಕ್ ಹೋಗ್ತೀನಿ.
ಮಗಳೇ, ಇಲ್ಲಿ ಯಾರು ಇಲ್ಲ ಅಂಗಡಿಯಲ್ಲಿ, ನಾವೇ ಕೈ ಹಾಕೊಂಡು ತಕೊಂಡು ಹೋಗುವ ಬೇಡವಾ?
ಹಾಂ, ಬೇಡ ಅವ, ಯಾಕಂದ್ರೆ ರೊಕ್ಕಗಳು ಕೊಡದೆ ತಗೊಂಡು
ಪಾದ
ಪಾದ ಮುಂದೈತಿ,
ಹೋಗೋದು ಭಾಳ ಪಾಪ.
ಅಂದ್ರೆ ಬನ್ನಿ.
ಪಾದ ಮುಂದೈತಿ ಅಂದ್ರೆ ಇದು ದೆವ್ವ ಅಲ್ಲ, ಇದು
ಇಲ್ಲ ನಿಮ್ಮ ಅವನೇ ಬಾ.
ಓಹೋ, ಅವನೇ ಅಂತೀನಿ, ಅವನೇ ಬಂದೈತಿ. ಮುಂದೋಗು ಮುಂದೋಗು, ಹೋಗ್ ಮುಂದೋಗು
ನಾನೇ ಮುಂದೆ ಸಾಯ್ಲಿ ಅಂತೇವ್ರು.
ಮುಂದೋಗು.
ಈಗ ನೀವು ನೋಡ್ದವಾಗ ಯಾರು ಮುಂದೆ ಹೋಗ್ತೀನಂತ ನಂಗೆ ಗೊತ್ತಾಗುತ್ತೆ.
ಈ ಮಾರ್ವಾಡಿ ಸಾವುಕಾರ ನಾನೇ ಸಾಯ್ಲಿ ಹೇಳಿ ಮುಂದೆ ಹೋಗು.
ನೋಡಲೆ ಯಾರು ಬಂದಾರ ನೋಡಿ.
ಏ ಮಾರ್ವಾಡಿ,
ಅಯ್ಯೋ ದೇವ್ರೇ ದೆವ್ವ,
ನಿಲ್ಲ, ಹೆದರ್ಸ್ಬೇಡವ, ಹೆದರ್ಸ್ಬಾರ್ದು.
ನೀವು ಹೆದರ್ಬೇಡ್ರಿ, ನಿಮ್ಮದು ನೀವು ಹಿಡ್ಕೊಂಡ್ರಿ.
ಮತ್ತೆ ಹಿಡ್ಕೊಂಡಿನೆಲ್ಲ ಕೋಲು, ಮತ್ತೆ ನಮ್ದು ಯಾರು ಹೆದರ್ತಾರೆ?
ಹಾ
ಹೆದರವನೆಲ್ಲ ನಾನು.
ಅವಳು ಯಾರು?
ಮಾರ್ವಾಡಿ, ಈಗ ನಿಮ್ಮ ಅಂಗಡಿಯಲ್ಲಿ ಯಾವ್ಯಾವ ಥರದ ಸಾಮಾನ?
ಏನ್ ಕಾರಣ ಬಂದಿರಿ ತಾಯಿ ನೀವ, ಏನ್ ಕಾರಣ ಬಂದಿರಿ ತಾಯಿ ನೀವ? ಬಂದ ಕಾರಣ ಹೇಳ್ಬೇಕೆ ತಾಯಿ ನೀವ, ಬಂದ ಕಾರಣ ಹೇಳ್ಬೇಕೆ ತಾಯಿ ನೀವ. ಆ
ತಾಯವ್ವ, ಅಯ್ಯಪ್ಪ ದೆವ್ವನೇ
ಓ ಎಂತಕ್ಕೆ ನಿಂಗೆ ಯಾವಾಗ ಹಿಡಿದಿತ್ತು?
ಎಂತದೆ?
ಅದೇ ದೆವ್ವು.
ನೀ ಬಂದ ಮನೆ ಹಿಡಿದಿದೆ, ಇದ್ರ ಮೊದಲು ಹಿಡಿಲಿಲ್ಲ.
ಹೌದಾ? ಹೌದಾ? ಹಾಗಿದ್ರೆ
ಏನು ಕಾರಣ ಬಂದಿದ್ರಿ ನೀವು?
ಹಾ ಹಾ ಹಾ, ಈಗ ಅಂಗಡಿಗೆ ಬರುವುದು ಯಾವುದಕ್ಕೆ?
ಯಾತಕ್ಕಾಗಿ ಬಂದಿದ್ದೆ?
ವ್ಯಾಪಾರಿಗೆ.
ಹೌದಾ?
ಅಲ್ಲಿ ಮಾತಾಡ್ಕೊಳ್ಳಿ ನೀವು, ಅವ ಸಮ ಇದ್ದೀರಿ ಅಲ್ಲ, ನೀವು ಮಾತಾಡ್ಕೊಳ್ಳಿ.
ಹೌದು.
ಅಲ್ಲ, ನಾವು ಮಾತಾಡ್ಕೊಂಬ ಸರಿ ಇದ್ರೆ ನೀ ಕಡೆಗೆ ಯಾಕೆ? ನೀನು ಅವ್ರ ಕಡೆಗೆ ಹೊಳ್ಕ. ಸತ್ಯವಾಗೂ ಕಣ್ಣು ಹೋಗಿತ್ತು ಹೀಗೆ.
ನೀವು ಅರ್ಧ ಕೊಂದಿಕ್ಕೆ ಬಂದಿ ಬಂದಿ ಈಗಾರಿ ಕೋಲ್ ಮಾಡಿ ಮುಗಿಸಿದ ನೀನು ಸೊಂಟ ಬರೀತೆ, ಅರ್ಧ ಮುರಿದು ಬಿದ್ದೆ ನಾನು ಅಲ್ವೇನೆ?
ಹೌದು ಹೌದು. ಏ ಮಾರ್ವಾಡಿ, ಈಗ ವ್ಯಾಪಾರಕ್ಕೆ ಬಂದವರು ನಾವು, ವ್ಯಾಪಾರಕ್ಕೆ.
ಹಾ, ನೀ ಮಾತಾಡು, ಮುಂದೆ ಮುಂದೆ ಮಾತಾಡು. ಹಾ, ವ್ಯಾಪಾರಕ್ಕೆ ಬಂದವರು.
ಹೌದು.
ಹ್ಮ್,
ನಿಮ್ಮ ಅಂಗಡಿ
ಕಾಯಿ ಕರ್ಪೂರ ಹಣ್ಣು ದೇವರ್ ಸಾಮಾನ ಕೊಡು, ಕಾಯಿ ಕರ್ಪೂರ ಹಣ್ಣು ದೇವರ್ ಸಾಮಾನ ಕೊಡು, ಕರ್ಪೂರ ಹಣ್ಣು ದೇವರ್ ಸಾಮಾನ ಕೊಡು, ಈ ಕರ್ಪೂರ ಹಣ್ಣು ದೇವರ್ ಸಾಮಾನ ಕೊಡು, ಕಾಯಿ ಕರ್ಪೂರ ಹಣ್ಣು ದೇವರ್ ಸಾಮಾನ ಕೊಡು. ಚಾರಾಣ್ ರೊಕ್ಕದಾಗ ಎಲ್ಲ ಸಾಮಾನ, ಚಾರಾಣೆ ರೊಕ್ಕದಾಗ ಎಲ್ಲ ಸಾಮಾನ ಕೊಡು.
ಸಾಮಾನು
ಆ
ಮಾರ್ವಾಡಿ, ನಿಮ್ಮ ಅಂಗಡಿ ಒಳಗೆ ಯಾವ್ಯಾವ ಸಾಮಾನು ಉಂಟು?
ಹಾ, ನಿನಗೇನೇನು ಸಾಮಾನ ಬೇಕು, ಎಂತೆಂಥ ಸಾಮಾನು ಬೇಕು? ನಮ್ಮಲ್ಲಿ ಎಲ್ಲ ಥರದ ಸಾಮಾನು.
ಎಲ್ಲ ತರದಂತವು
ಹೌದಾ?
ನರ್ಸು ಶಕ್ತಿ ಅಂಗಡಿ ನಮ್ಮ ಅಂಗಡಿ ಒಂದೇ
ಬಂದು.
ಹೌದಾ?
ಅಲ್ಲೇ ಇದೆ.
ಹೌದು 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 ಹೌದು, ಎಲ್ಲ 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 ಇತ್ತು, ಎಲ್ಲ ಇತ್ತು, ಎಲ್ಲ ಇತ್ತು.
ಹೌದಾ? ಹೌದಾ? ನೀ ಬರೇ ಕೈ ತಕೊಳ್ಬೇಡ, ಒಂದು ಕೋಲ್ ತಕ ಬಾರ್ಸು ಸರಿ.
ನೋಡ್ತಾಯವ, ಯಾವ್ಯಾವ ಸಾಮಾನ್ ಏನ್ ಸಾಮಾನ್ ಬೇಕು
ಹೋಲ್ ತಗೊಳ್ಬೇಕು ಮಾಡಿದ್ದೆ.
ಹೌದು.
ಎಲ್ಲ ನಮ್ಮ ಅಂಗಡಿ ಅದಾವ.
ಹೌದಾ?
ಅದ್ರ ಬಗ್ಗೆ ನೀವೇನ್ ಮಾತಾಡ್ಕೊಳ್ಬೇಡ್ರಿ. ನೀವು ಮುಂದೋಗಿ ಇಬ್ರು ಮಾತಾಡ್ಕೊಳ್ರಿ.
ಅಯ್ಯ,
ದೇವ್ರ ಸಾಮಾನು ಉಂಟಲ್ಲ.
ಸ್ವಲ್ಪ ಮುಂದೆ ಮಾತಾಡು, ಸ್ವಲ್ಪ ಮುಂದೆ ಮಾತಾಡು, ಮುಂದೆ ಹೋಗಿ
ಸತ್ತು ನಾನೇ ಸಾಯ್ಲಿ ಹೇಳಿ ಅವ.
ಹೌದಾ?
ಮಾತಾಡು.
ಈಗ ಒಂದು ಲೆಕ್ಕದಲ್ಲಿ ನೀವು ಸಾವು ಕಾದಂಗೆ ಕಾಣುತ್ತೆ.
ಹೌದು, ಆಯ್ತು, ನಂದು ಆಗಿದ್ದಿದ್ದು ಕಡೆಕಿಂದ ಬಲ ಮಾಡೆ.
ಇಲ್ಲ, ನೀವು ಮತ್ತೆ ಸುಮಾರು
ಹೌದು, ಇದು ಒತ್ತಾಯ ಪೂರ್ವಕವಾಗಿ ಹಿಡಿದು ನಿಲ್ಸರು,
ಅಲ್ಲ, ಈಗ ನೀವು ಡ್ಯಾನ್ಸ್ ಮಾಡೋದು ನೋಡಿದ್ರೆ ಅವರಿಗೆಲ್ಲ ನೀವೇ ಕಳುಗ್ತಿರೋ ಹೇಗೆ?
ಎಲ್ಲರೂ ಸಾಯ್ಬೇಕು. ಅಯ್ಯಪ್ಪ, ಅದು ದೇವ್ರಿಚ್ಛ ಅಲ್ವೇನೆ?
ಹೋಗ್ಲಿ ಬಿಡು, ಅಲ್ಲಿಗೆ ಬಿಡು. ಹೌದು, ಅದು ಈ ಕಡೆಗೆ ಬಾ ನೀನು. ಈಗ ದೇವರ ಸಾಮಾನು ಅಂದ್ರೆ ಕಾಯಿ, ಹಣ್ಣು, ಬಾಳೆಹಣ್ಣು, ಊದುಬತ್ತಿ,
ಉಂಟು ಉಂಟು ಉಂಟು
ಕೊಡುವ ಕೊಡುವ.
ಕಡ್ಡಿ, ಕರ್ಪೂರ, ಬತ್ತಿ ಚೂಡಿ, ಗಂಧ, ಭಂಡಾರ, ಎಕ್ಕೆ ಕೊಡಿ, ಲೆಕ್ಕಿ ಸೊಪ್ಪು,
ಉಂಟು ಉಂಟು ಉಂಟು, ಐತಿ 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 ಐತಿ, ಬಂದಿ ಕತಬಂದಿ, ಬಿಳಿ ವಸ್ತ್ರ, ಗಂಧದ ಮಾಲೆ
ಇವೆಲ್ಲ ಬೇಕು ನಿಮ್ಮವರಿಗೆ.
ನಿಮಗೆ ಬೇಡ ಏನೇ?
ಅದು ನಿಮಗೆ ಬೇಕು.
ಯಾಕೆ ಎಲ್ಲ ಸಿಗ್ತೈತಿ ನಮ್ಮ ಅಂಗಡಿಯಾಗ, ಅಷ್ಟೇ ಹೇಳಕತ್ತೆ ನಾವ.
ಈಗ ನಾವು ಹೇಳಿದ್ದೇನು ಉಂಟು, ನಾವು ಹೇಳಿದಷ್ಟು ನನಗೆ ಬೇಕು, ನೀ ಏನು ಹೇಳಿಯೋ ಅದಷ್ಟು ನಿಮಗೆ ಬೇಕು.
ಆಮೇಲೆ ಇಟ್ಟುಕೊಳ್ಳೆ, ನಾವು ಅಂಗಡಿ ಹಾಕೋದಿಲ್ಲಿ ಕಷ್ಟ ಉಂಟು ಮತ್ತೆ ತಂದೆ.
ಇದೆ ಇದೆ ನಮ್ಮ ಅಂಗಡಿಯಲ್ಲೆಲ್ಲ ಇದೆ, ಐತೆ ಐತೆ ನಮ್ಮ ಅಂಗಡಿಯಾಗ ಅವೆಲ್ಲ ಐತೆ ಐತೆ.
ಓ, ಅವೆಲ್ಲ ಐತಿಯಲ್ಲ, ಇವಿಷ್ಟೆಲ್ಲ ಸೇರಿ
ಹೌದು, ಬರ್ಬೋದು ಬರ್ಬೋದು.
ಹಾ,
ಒಂದು ಚಾರಣೆ ಒಳಗೆ ಕೊಡು.
ಹಾಗೆ ಹಬ್ಬನಕ್ಕೆ
ಎಂಥದ್ದು?
ಚಾರಣದಲ್ಲಿ ಏನ್ ಬರ್ತದೆ? ಒಂದು ಪುಗ್ಗಿ ಬರ್ತದೆ ಆನಂದ ಮಾರುವಂತ ದಾರಿ.
ಅಲ್ಲ, ಈಗ ನೀ ಎಂತಂದೆ ಹಪನಕ್ಕಿ?
ಏನಂದೆ ನಾನು?
ಅಲ್ಲ, ಹಪನಕ್ಕಿ ಎಲ್ಲ ಹಪನಕ್ಕಿ ಇಟ್ಟರೆ ಈಗ ನಿಮ್ಮಂಥವರೆಲ್ಲ ಹುಡ್ಕೊಂಡು ತಿಂತ ತೆಗೆದ್ರು.
ಎಲ್ಲೆ ಅದು ನೀವು ಮುದುಕಿಯರ ಪೂರ ಇದ್ನಲ್ಲ,
ಈಗ ನಿಮಗೆ ಏನು ಸಿಗುದಿಲ್ಲ, ಅವು ಸಿಕ್ಕುದ ಒಂದೇ, ಅದಕ್ಕಾಗ ಊರ್ ಸತ್ತೋದ್ವಿ ಈಗ.
ಯಾವ್ದವ ನಿಮ್ಮಂತರ ಶಾಪದಲ್ಲಿ ನಮ್ಮಂತರಿಗೆ ಹೆದರ್ಸಿ, ನೀವು ಹಬ್ಬನಕ್ಕಿಗೆ ಹೆದರ್ಸಿ
ಹೌದಾ? ಹೌದಾ? ಆ ಕೊಡೋ ಕೊಡೋ ಚಾರಣೆ ಒಳಗೆ.
ಅದಾಗುದಲ್ವ? ಯಾರೋಣಲ್ಲಿಗೆ ಏನು ಬರ್ತದೆ?
ಯವ್ವ, ಒಂದು ಕೆಲಸ ಮಾಡು.
ಓ, ಏನ್ ಮಗಳೇ?
ಅವ್ರು ಹೇಳಿದಂಗ ಈ ಕಾಲದಾಗ ಕ್ಯಾರೆಣಾಗ ಯಾವುದೂ ಬರಂಗಿಲ್ಲ. ಒಂದು 1.5 ರೂಪಾಯಿ ತಗೊಂಡ್ಬಿಡು.
ಇದು ಹೌದು.
ಹೌದಾ? ಅದು ಹೌದಾದ್ರೆ ಅಲ್ಲಿ ಕಿಟ್ಬೇಡ, ನಂಗೆ ಬೇಕಾದ್ರೆ ಕಿಟ್ಟು.
ಅಯ್ಯೋ ಅಪ್ಪ, ಇವ್ರಿಗೆ ಇಟ್ಕ.
ಏ ನಿಮ್ಮ ಮಾತಾಡೋ ಮಾರಾಯ, ಯಾಕೆ ಯಾಕೆ ಹಂಗ ಮಾಡಕತ್ತಿದ್ದಿ?
ಹೌದು
ಮಾತಾಡಿ, ಇವ್ರ ಹತ್ರ ಮಾತಾಡು.
ಏ, ಅದು ಮ್ಯಾಲ್ ಮಾಡ್ಬೇಡ್ರಿ, ಅವ್ರು ನೋಡೋದು.
ಹಾ ಹಾ, ಮುಚ್ಕೊಂಡಿಡ್ಕೊ ಮುಚ್ಕೊಂಡಿಡ್.
ಮಗಳೇ, ಹೀಗೆ ನಿನಗೆ ಇಲ್ಲಿ ವಾತಾವರಣದ ವಿಷಯ ಏನೂ ಗೊತ್ತಿಲ್ಲ.
ಹಾ, ಇಲ್ಲ.
ಯಾಕೆ ಹೇಳ ಮಗಳೇ, ನಾನು ಉಪ್ಪು ತಿಂದಟ್ಟು ನೀ ಅನ್ನ ತಿನ್ಲಿಲ್ಲ, ಗೊತ್ತುಂಟ?
ಹ್ಮ್ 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 ಇಲ್ಲ ಇಲ್ಲ.
ಅದಕ್ಕಾಗಿ ಎಲ್ಲೆಲ್ಲಿ ಎಟ್ಟೆಟ್ಟು ತಕೊಳ್ಬೇಕಂತ ನನಗೆ ಗೊತ್ತು.
ಓಹೋ, ಹಿಂಗ?
ಹೌದಾ?
ಹಾ, ನೀನು ಬಂದ್ರೆ ಅಷ್ಟ ತಗೊಳ್ಳೋದೇನು?
ಅಷ್ಟೇ ಬಂದ್ರೆ ನಾ ಬಂದ್ರೆ ಅಷ್ಟೇ, ಕಡೆಗೆ ಹೋಗ್ಬೇಕಿದ್ರು ನೋಡಿ ಎಷ್ಟೇ ಅಂತ.
ಹ್ಮ್ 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 ಹ್ಮ್
ಏ ಎಂತಂದೆ, ಅವಳು ಹೇಳಿ ಸರಿ ಉಂಟು ಅಂದೆ.
ಹೌದು ಹೌದು, ಹಾ.
ಹಾ, ಕೊಡು ಕೊಡು. ಎಂಥದ್ದು? ಕಾಯಿ, 5 ಬಾಳೆಹಣ್ಣು, ಕಡ್ಡಿ, ಕರ್ಪೂರ, ಬತ್ತಿ ಜೋಡು, ಭಂಡಾರ, ಊದುಬತ್ತಿ, ಕರ್ಪೂರ, ಎಕ್ಕೆ ಕೊಡಿ, ಲುಕ್ಕಿ ಸೊಪ್ಪು, ಇವೆಲ್ಲ ಸೇರಿಸ್ಕೊಂಡು ಕೊಡು.
ಕಾಯಿ, 5 ಬಾಳೆಹಣ್ಣು, ಕಡ್ಡಿ, ಕರ್ಪೂರ, ಬತ್ತಿ ಚೂರು, ಭಂಡಾರ, ಊದುಬತ್ತಿ, ಕರ್ಪೂರ, ಒಕ್ಕೆ ಕೊಡಿ, ಲೆಕ್ಕೆ ಸೊಪ್ಪು, ಗಳ ಬಿಡ ಬೇಡ ಅಲ್ಲ,
ಅಲ್ಲ, ಅದು ಕಡೆಗೆ ನಿಂಗೆ ತರುವ ಬೇಡ.
ಬೇಡ ಅಲ್ಲ, ಬಂದಿ ಬಿಂದಿ ಬೇಡಲ್ವಾ?
ಬೇಡ ಬೇಡ, ಇಟ್ಟು ಕೊಟ್ಟು ಬೇಡ ಈಗ ಏನ್ ಕೇಳಿದಾರ ಅಷ್ಟು ಕೊಟ್ಟು ಬಿಡೋರಿಗೆ.
ಈಗ ಏನು ಬೇಡ, ಬೇಕಾದವಾಗ.
ಸಾವುಕಾರ್ರೆ
ಹಾ,
ಕೊಟ್ಟು ಬಿಡುವ.
ಕೊಟ್ಟು ಬಿಡುವಲ್ಲ, ಕಳ್ಸ್ಕೊಟ್ಟು ಬಿಡುವ, ಕಳ್ಸ್ಕೊಟ್ಟು ಬಿಡುವ.
ಹೌದಲ್ಲ? ಯಾಕಂದ್ರೆ ಹೌದು, ಕೊಟ್ಟು ಕಳಿಸ್ಕೊಟ್ಟು ಬಿಡುವ. ಯಾಕಂದ್ರೆ ಎಲ್ಲ ಸಾಮಾನು ನಮ್ಮ ಅಂಗಡಿಯಲ್ಲಿ ಐತಿ, ನಾವು ಕೊಡೋಕೆ ಇದ್ದುದಲ್ವಾ?
ಐತಿ, ಎಲ್ಲ ಐತಿ. ಮತ್ತೆ ಮಾತು ಇಟ್ಕೊಳ್ಬೇಕಾ?
ಸಾವುಕಾರ ಮಾತಿಟ್ಕೊಳ್ಳಿ, ಭಾಳ ವಜ್ಜೆ ಆಯ್ತು,
ವಜ್ಜೆ ಹಾಂ ಆಯ್ತು, ಇಟ್ಕೊಂಡು.
ಇಟ್ಕೊಳ್ಳಿ. ಅಲ್ಲ, ಈ ಮುದುಕಿ ಭಾಳ ಆರಾಮಿದ್ದಾಳ, ದುಡ್ಡು ಕೊಡದೆ ಹೋಗುವಂಥ ಪರಿಸ್ಥಿತಿ ಇದ್ದಾಳೆ.
ನಮಗೂ ಹಾಗೆ ಕಾಣಕತ್ತೈತಿ.
ದುಡ್ಡು ಕೊಡದೆ ಹೋದೇ ಇದ್ರೆ ಈ ಸಾಹುಕಾರ ನನ್ನ ಸಂಬಳದಲ್ಲಿ ಕಟ್ ಮಾಡುವ.
ಏ ಸಿಪಾಯಿ, ಅದೆಂತ ಗೊಣ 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 ಅಂತಿ ಮತ್ತೆ ಅಲ್ಲಿಗೆ ಹೋಗ್ಕೊಂಡೆ.
ಅವ್ರವರೇ ನೋಡ್ಕೊಳ್ಳಿ. ಸಾಹುಕಾರ ಕೊಟ್ಬಿಡಿ, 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 ನೀವು ಕೊಟ್ಟು ಬಿಡಿ, ನಾನಿದ್ದೇನಲ್ಲ.
ಇಲ್ಲ ಇಲ್ಲ ಇಲ್ಲ, ಬಾ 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 ಬಾ, ನಿನ್ನ ಕೈಯಿಂದ ಕೊಡ, ನಿನ್ನ ಕೈಯಿಂದ ಕೊಡಪ್ಪ, ಕೊಡಬೇಕು.
ಅವ ಎಲ್ಲ ನನ್ನ ಕೈಯಿಂದ ಸರಿ. ಈಗ ಸಾಹುಕಾರರು ಕೊಟ್ಟ್ಯಾರಂದ್ರೆ ಎಷ್ಟು ಅಮೃತ.
ನೋಡು, ಎಲ್ಲ ನಿನ್ನ ಮೇಲೆ ವಹಿಸ್ಕೊಟ್ಟಾಗ ಇದ್ ನಿನ್ ಕೊಟ್ಟ ಅವರಂತ ಹಣ ಕೊಡ್ಲಿಲ್ಲ ಅಂದ್ರೆ ಇವನು ಪಗಾರಿಂದ ಕಟ್ ಮಾಡ್ಲಿಕ್ಕೆ ಆಗ್ತೈತಿ.
ಹೌದೌದು, ಕೊಡೋದು ಮಾತ್ರ ನೀವು. ಸರಿ ಸರಿ,
ನನ್ನ ಕೈಯಿಂದ ಕೊಡಿಸಕತ್ತಾನ ಇವನು, ಭಾಳ ಹರಾಮ ಇದ್ದಾನ. ಆದ್ರೂ ಬಿಡ, ಕೊಟ್ಟು ಬಿಡ್ತೇನೆ.
ಕೊಡಿ
ಬಾ, ಹಿಡ್ಕೊ.
ಕೊಡಿ ಕೊಡಿ ಕೊಡಿ.
ಕೈ ಕಿತ್ತ, ಕೈ ಕಿತ್ತು.
ನಾನು ನಿಮ್ ಕಿಟ್ಟಿ.
ಹಾ ಹಾ ಆಯ್ತು,
ಹಾ, ಕಿಟ್ಟಿ ಹಿಡ್ಕೊಡಿ,
ಮಗಳೇ ತಕ್ಕ ಮಗಳೇ, ಓಯ್, ಇದು ಪ್ರಸಾದ ತಾಟ, ಇದು
ತಗೋ. ಹಾ ತಾ ತಾ ತಾ.
ಕೈ ಮುಂದೆ ಬರ್ತಾನ
ಇದಷ್ಟೇ. ಹೌದು, ನಿನ್ನ ತಾಟ ಹಿಂದೆ ಹೋಗ್ತದೆ, ಕೈ ಮುಂದೆ ಬರ್ತದಲ್ಲ.
ಓ, ಏನ್ ಮಾಡ್ಲಿ?
ಕೊಡಿ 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 ಕೊಡಿ, ಒಳ್ಳೆ ಜನ.
ಅಲ್ಲ, ಹಿಂದೆ ಮುಂದೆ ಮಾಡೋಕ್ ಹೋಗ್ಬೇಡ.
ಆತ
ತಕ ಮಗಳೇ ತಕ.
ಕೈ ಹೆಂಗ್ ನಡ್ತಾವ ನೋಡ್ರಿ.
ಹೌದು, ಅವನ ಕೈ ಈಗ ನಡ್ಕು.
ತಡಿ, ಕೈಗೆ ನಾನು ಕೈ ನಡುಗ್ತದೆ, ಒಂದು ಕಲ್ಲು ಕೊಡ್ಲಿ, ಕಬ್ಬಿಣ ಕೊಡ್ಲಿ.
ನಡ್ಕದಲ್ಲ, ಕೈ ನಡ್ಕದಲ್ಲ ಅಲ್ಲ, ಅವಳಿಗೆ ಕೊಟ್ಟು, ಅವಳಿಗೆ ನೋಡಿ, ಅವಳಿಗೆ ನೋಡಿ ನನ್ನ ಕೈ ನಡ್ತಾ ಇದ್ದದ್ದು.
ನನ್ನ ಹತ್ರ ಚಾವಿನೂ ಬಿಟ್ಟು ಬಂದೆ.
ಆ ಊಡ್ ಆವಾಗ ಊಡೋಗಿದ್ದ ಆವಾಗಿಂದ ನಡ್ಸ್ತಾರೆ.
ಹಾ, ಹೌದು ಹೌದಾ?
ಪಾದ ಮುಂದೆ ಪಾದ ಮುಂದೆ ಇದ್ದದ್ದು ಗೊತ್ತಾದ ಮೇಲೆ ಜೀವ ಬಂದಂಗಾಯ್ತು.
ನೀವು ಹೆದರ್ದ್ರಿ, ಹೆದರ್ದೆ. ಹ, ಹೌದಲ್ಲ?
ಈಗ ಕೊಟ್ಟು ಬಿಡುವಲ್ಲ.
ಅಯ್ಯವ್ವ,
ಕೊಡಿ ಕೊಡಿ
ಓ,
ನಿನಗೆ ಹೆದ್ರೆ ಹಂಗೆ ಹಂಗೆ ಹಂಗಾಗಿರ್ಬೇಕು ಅವನಿಗೆ.
ಕೊಡಿ ಕೊಡಿ. ಹೌದು,
ಇವ್ರು ಹಾ ಹೆದ್ರಕೊಂಡೆ ಹಾಕ.
ಹೌದು ಹೌದು ಹೌದು,
ತಕ ಮಗಳೇ, ತಕ
ಕೊಡಿ ಕೊಡಿ
ಹಾ
ತಕ ತಕ ತಕ
ಕೊಡಿ ಕೊಡಿ ಕೊಡಿ. ಹಾ, ಕೊಡಿ. ತಕ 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 ತಕ
ತಕ
ತಾಯವ್ವ,
ತಕ ಮಗಳೇ, ತಕ ತಕ ತಕ.
ತಕ ತಕ ತಕ.
ತಾಯವ್ವ, ಈಗ ನಾವಂತೂ ತಗೊಂಡೊಂದು ಆಯ್ತು, ನಾನಿನ್ ಹೊಂಟೀನಿ.
ಓ, ಬಾ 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 ಮಗಳೇ, ಬಾ
ಮುಟ್ ಕೊಟ್ಟು ಬರ್ತೀಯ?
ಬಾ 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 ಬಾ.
ಬಾ ಬಾ.
ಏ ಏ ಏ ಮುದ್ಕೆ ನಿಲ್ಲ, ಎಲ್ಲು ಹೊಂಟೆ?
ಏ ದುಡ್ಡು ಕೊಡ್ಬೇಕಲ್ಲ, ಪೈ ಕೊಡ್ಬೇಕಲ್ಲ, ಎಲ್ಲೋಗಾಕತ್ತಿದ್ದಳು. ಹಾ, ದುಡ್ಡು ಕೊಡದೆ ಉಡೋಗಾಕತ್ತಾಳ.
ಒಂಟ್ಲು ಒಂಟ್ಲು ಬಾ ಬಾ ಅಲ್ಲಿ.
ಎಂತದ್ದು ರೊಕ್ಕ?
ರೊಕ್ಕ 1.5 ರೂಪಾಯಿ.
ನೀವು ಎಲ್ಲಿಂದ ಬಂದವರು?
ನಾವು ಗುಜರಾತ್ ದೇಶದಿಂದ ಬಂದವರು.
ಬರುವಾಗ ಏನ್ ತಕೊಂಡು ಬಂದಿದ್ರಿ?
ಒಂದು ಕೈ ಚೀಲದೊಳಗೆ ಬಂದಿದ್ವಿ.
ಬಂದ ಮೇಲೆ ಇಲ್ಲಿ ಇಲ್ಲಿ ಏನು ಮಾಡಿದ್ರು ಮೊದ್ಲಿಗೆ?
ಒಂದು ಹರ್ಷಿ ಗೂಡಂಗಡಿ ಹಾಕಿದ್ದೆ.
ಹೌದಾ?
ಹಾ,
ಕಡೆಗಿದ ಆಮೇಲೆ ಏನು ಮಾಡಿದ್ರಿ?
ಆಮೇಲೆ ಒಂದು ಸಾಧಾರಣ ಬಿಲ್ಡಿಂಗ್ ಮಾಡಿ, ಆಮೇಲೆ ಒಂದು ಹರ್ಸಿಸಿ ಬಿಲ್ಡಿಂಗ್ ಮಾಡಿದ್ದೀವಿ.
ಹೌದಾ? ಆಮೇಲೆ ಅಯ್ಯ, RCC ನಾನು RCC.
RCC RCC.
ಹೌದಾ?
ತಿಳಿತೈತಿ ಅವನಿಗೆ, ತಿಳಿತೈತಿ.
ಬರುವಾಗ ತಂದದ್ದೆ ಅಂತದ್ದು
ಕೈ ಚೀಲ.
ಚೀಲ
ಕೈ ಚೀಲ ಅಲ್ವಾ?
ಏನೂ ಇಲ್ಲ. ಇಲ್ಲಿ ಬಂದ ಮೇಲೆ RCC. ಪಾಪ ನಮ್ಮ ಊರಿನವರೆಲ್ಲ ಇಲ್ಲೇ ಇದ್ದು ಎಷ್ಟು ಕಾಲ ಆಯ್ತೇನೋ, ಅವ್ರ ಅಪ್ಪ ಅಜ್ಜನ ಕಾಲದಲ್ಲಿದ್ದವರು. ಇನ್ನು ಮನೆಗೊಂದು ಒಡ್ಲು ಹಾಕೊಳ್ಳಿಕ್ಕೆ ಆಗ್ಲಿಲ್ಲ. ನೀವು ಬಂದು 3 ವರ್ಷದೊಳಗೆ RCC ಕಟ್ಟಿದ್ರಿ. ಇಲ್ಲವ್ರ ತಲೆ ಎಲ್ಲ ಬೋಳಿಸ್ಕೊಂಡೇ ಮಾಡಿದ ದುಡ್ಡಲ್ವ ಇದು?
ಅವರಿಗೆ ಬೋಳ್ಸ್ಲಿಕ್ಕೆ ಬರುದಿಲ್ಲ, ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಬರುದಿಲ್ಲ.
ಹೌದಾ? ಹೌದಾ?
ನಮಗೆ ವ್ಯಾಪಾರ ಮಾಡುವ ಇದು ಉಂಟು,
ಎಲ್ಲ ಬರ್ತೈತಿ ಚಮತ್ಕಾರ.
ಚಮತ್ಕಾರ ಉಂಟು. ಹೌದಾ?
ನಾವು ಬಂದಾಗ ಬನ್ನಿ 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 ಬನ್ನಿ, ಕೊನ್ನಿ ಕುನ್ನಿ, ಏನು ಕುಡಿತೀರಾ ಏನು
ಹೌದಾ? ನಿಮ್ಮ ವ್ಯಾಪಾರ
ಅವರನ್ನೇನು ಕಾಯಿಸಿಲ್ಲ.
ತಿಂತೀರಾ, ಕುನ್ನಿ ಬಂತ ನಾಯಿ ಬಂತ.
ಮಾಡು ಚಮತ್ಕಾರ, ವ್ಯಾಪಾರ ಮಾಡು ಚಮತ್ಕಾರ ಉಂಟಲ್ಲ, ನಮಗೂ ಈ ವ್ಯಾಪಾರ ಮಾಡಿದವ್ರಿಗೆ ಕಾಣಿಸು ಚಮತ್ಕಾರ ಉಂಟು.
ಹಾ,
ನನ್ನ ಗುರುತ ಇರ್ಲಪ್ಪೋ ನಿನ್ನಾಗೇಗ, ನನ್ನ ಗುರುತ ಇರ್ಲಪ್ಪೋ ನಿನ್ನಾಗೇಗ, ನಾ ಗುರುತ ಇರ್ಲಪ್ಪೋ ನಿನ್ನಾಗೇಗ, ನನ್ನ ಗುರುತ ಇರ್ಲಪ್ಪೋ ನಿನ್ನಾಗೇಗ. ಇನ್ನೊಂದ್ ಸಾಲ ಬರ್ತೀನೋ ಮಗನೇ ನಾನ, ಇನ್ನೊಂದ್ ಸಾಲ ಬರ್ತೀನೋ ಮಗನೇ ನಾನ, ಇನ್ನೊಂದ್ ಸಾಲ ಬರ್ತೀನೋ ಮಗನೇ ನಾನ, ಇನ್ನೊಂದ್ ಸಾಲ ಬರ್ತೀನೋ ಮಗನೇ ನಾನ. ಆ ಆ.
ಬೇವರ್ಸಿ ಮುದುಕಿ.
ಬೇಬರ್ಸೆ ಮೃತ್ತಿನೇ ಮತ್ತೆ ಹೇಳ್ಬೇಕು ಹೇಳಿದ, ನೋಡಿದಾಗ ಗೊತ್ತಾಯ್ತು ನಮ್ಮ ಮೋಸ ಮಾಡಿ ಹೋಗೋಳೆ ಅಂತ ಬೇವರ್ಸೆ ಐತಿ.
ಹೌದು ಹೌದು, ಇಲ್ಲ ಇಂಥ ಮುದುಕಿ ಬರ್ತಿದ್ದೆ ಅಂದ್ರೆ ಮೊದಲೇ ಬಿಸಿ ನೀರು ಕಾಯಿಸ್ತಿದ್ದೆ, ಮೊಖ ತಾಜಾನೆ ಹೊಡಿತಿದ್ದೆ, ಮೊಖ ಸುಟ್ಟು ಕಡಿಯೇ ಬಿಡಬೇಕು.
ಇದು ಏನು ನಮ್ಮ ಪರಿಸ್ಥಿತಿ?
ಸೌಕರ್ಯ ಇಂಥವರೆಲ್ಲ ಬಂದ್ರೆ ನಾವು ವ್ಯಾಪಾರ ಮಾಡೋದ.
ಹ, ಈ ರೀತಿಯಾಗಿದೆ. ಮುಂದೆ ವ್ಯಾಪಾರ ಮಾಡೋದು ಯಾವ ರೀತಿ ಐತಿ?
ಇವತ್ತಿನಿಂದ ಅಂಗಡಿ ಓಪನ್ ಓಪನ್ನೇ.
ಒಪ್ಪನೇ ಇರಲಿ
ಈ ಮೈಕು ನಿಮ್ದೇ ಅಲ್ಲ?
ಇದು ಇಲ್ಲ, ಇದೊಂದು ಎರಡು ತಗೊಂಡು ಹೋಗು, ತಗೋಗ.
ಆ ಉದಯ ತಗೊಂಡೋಗ, ನೀ ತಗೊಂಡೋಗು. ಸೌಕರ್ಯ, ಈ ಲೈಟು ಎಲ್ಲ ನಿಮ್ದೇ. ಅದೇ ಅವ್ರಿಗೆ ಯಾರಿಗೆ ಕೊಟ್ಟು ಬಿಡಿ ಅಲ್ಲಿ ಕೂತವ್ರಿ, ಅದು ತಗೊಂಡೋಗ್ರು. ಮತ್ತು ಈ ಬಿಲ್ಡಿಂಗು ಮಾತ್ರ ಅದಾಯ್ತು, ಅದು ಬೆಳಗಾಗುವವರೆಗೆ ನಿಮ್ಗೆ.
ಅದು ಅದು ನಮ್ಮ ಹೇಳ ಮತ್ತೆ
ಆದ್ರೆ ಒಂದು ಸೌಕರ್ಯ, ಯಾರು ನಿಮ್ದು ಈ ಕುರ್ಚಿ ತಗೊಂಡೋಗ್ಲಿ, ಈ ಅಂಗಡಿ ಓಪನ್ ಆದ್ಮೇಲೆ ಯಾರ್ಯಾರು ಏನಾರು ತಗೊಂಡು.
ತಗೊಂಡೋಲೆ
ಸಾವುಕಾರ್ರೆ, ಈ ಗಿಜಿ ಗಿಜಿ ನಿಮ್ಮದೇ ಆಗಿತ್ತು, ಅವನು ಇಟ್ಟುಕೊಂಡಿದ್ದ,
ಅವನೇನತ್ರ ಉಳಿಲಿ ಪಾಪ, ಪುಕ್ಕಟ್ಟಾಗಿ ಏನಾದ್ರು ಒಂದು ಜೀವನ ಮಾಡ್ಕೊಳ್ಳಿ ಅವನು.
ಅವನ ಹತ್ರ ಉಳಿ, ಅವನು ಪುಕ್ಕಟ್ಟಾಗಿ ಕೊಟ್ಟು ಬಿಡಿ. ಇವತ್ತು ಮಕ್ಕಳು ನಿಮಗೆ ಹೆಸರಿನಲ್ಲಿ ಅಂಥದ್ದು ಬಾಳ ದಾನ ಮಾಡಿರಿ ನೀವು,
ಹ, ಹೆಸರಿನಲ್ಲಿ ಹೌದಾ? ಮತ್ತೆ ಹಾ, ಮತ್ತೆ ಮುಂದ ಹೌದು ಹೌದು ಹೌದು
ನಾ ಕೇಳಿದ್ದೇನೆ. ಹೌದು. ಆದ್ರೆ ಒಂದು ಸಾವುಕಾರ್ಯ, ಎಲ್ಲಾನು ದಾನ ಮಾಡ್ತಾ ಹೋದರೆ ಹೋಗಿದೆ.
ಹೌದು,
ಆದ್ರೆ ಸಾವುಕಾರ್ಯ, ಒಂದು ವಿಷಯ, ಇಲ್ಲೊಂದು 4-5 ಜನ ಇದ್ದಾರೆ, ಇವರನ್ನೇ ಮಾತ್ರ ಯಾರು ತಗೊಂಡು ಹೋಗ್ಬೇಡಿ.
ಏನೇ ಹೌದು ಹೌದು, ಯಾಕಂದ್ರೆ
ಯಾಕಂದ್ರೆ ನಮಗೆ ಎಲ್ಲಿ ನಿಂತರೆ ಮುಂದೆ ಬರುವ ಜನರಿಗಾರಿ ಇವ್ರು ಬೇಕಾಗ್ತಾರೆ.
ಬೇಕು
ಇವ್ರವ್ರು ಒಂದು ಇಟ್ಟು ಬಾಕಿ ಏನ್ ಬೇಕಾ ನೀವು ಯಾರ್ಯಾರು ಮನ್ಸು ಬಂದು ತಗೊಂಡು ಹೋಗ್ರಿ, ಎಲ್ಲ ತಗೊಂಡು ಹೋಗ್ರಿ.
ಎಲ್ಲ ತಗೊಂಡೋಗ್ಬಿಟ್ಟು ನಮ್ಗ ಸಾಕಾಗೋಗ್ಬಿಟ್ಟೈತಿ.
ಇವ್ ಸಾಕು, ಇವ್ರು ಬೇಕು, ಇವರಿಗೆ ಬೇಕಾದ್ರೆ ಎಲ್ಲ ತಗೊಂಡೋಗ್ರಿ.
ಏ
ಯಾಕಂದ್ರೆ ಮದುವೆ ಮಂಟಪದಲ್ಲಿ ಹಿಂಗ್ ಮಾಡಿ ನಿಲ್ಲಿಕ್ ಬೇಕು, ಒಳ್ಳೆ ಒಳ್ಳೆ ಮುಖ ಉಂಟು. ಕೆಂಬಡೆಕಾಯ ಹೋಳಿಯಲ್ಲಿ ಹಿಂಗ್ ಮಾಡ್ಲಿಕ್ಕೆ ಉಂಟು, ಒಳ್ಳೆ ಮುಖ ಉಂಟು. ಇವರನ್ನು ಬಿಡಬೇಡಿ, ತಗೊಂಡು ನಾನು ಎಲ್ಲ.
ಮದುವೆ ಮಂಟಪದಲ್ಲಿ ಕೈ ಮುಗಿಬೇಕಂತೆ. ಯಾರು ಹಾಕಿ ಕಾಣ್ಸಕ್ ಯಾರು ಹತ್ತಾರಿ? ನಾನ್ ಕಾಣ್ಸಕತ್ತಾನ, ನೀನ್ ಅವನು ಕಾಣ್ಸಕತ್ತಾನ? ಹಾ, ಅವನ್ ಹೇಳ್ದಾಗ ಈ ಮೂವರನ್ನು ಬಿಟ್ಟು ನಿಮ್ಗೆ ಇಲ್ಲಿ ಏನೇನೈತಿ, ಯಾವ್ಯಾವ ಬೊಂಬೆ ಐತಿ ನೋಡಿ, ಅಲ್ಲೆಲ್ಲ ಕುಂತಾವ್ ಬೊಂಬೆಗಳೈತಾವಲ್ಲ, ಅವು ಮತ್ತೆ ಕಂಡು ಹೋಗ್ಬೇಡ್ರಿ, ಅವು ಬೆಳಿಗ್ಗೆ ಮತ್ತೆ ಹೋಗ್ಲಿ ಅವು.
ಇವರು ಮೂರೇ ಅಲ್ಲ, ನಾವು ಇನ್ನೆರಡು ಜನ ತಯಾರು ಮಾಡಿದ್ದೇವೆ, ಒಟ್ಟು 5 ಮಾಡಿದ್ದೇವೆ.
ಹಾ.
ಟೈಮ್ದಲ್ಲಿ ನಮಗೆ ಬೇಕಾಗ್ತದೆ, ನೀವು ಹೋಗಿ ಮಾರಾಯರೆ. ಹಂಗೇನು ಬೇಡ, ನಿಮ್ ದಂಧೆನೂ ಬೇಡ ನಮ್ಗೆ.
ಬಾರೋ, ಇದು ಏನು ಬೇಡ, ಓಪನ್ ಆಗಿರ್ಲಿ ಅಂಗಡಿ, ಏನ್ ಬೇಕಾದ್ರೆ ಯಾರು ಬೇಕಾದ್ರೆ ತಗೊಂಡು ಹೋಗ್ಬಿಡ್ರಿ, ನಾನು ಹೋಗ್ಬಿಡ್ತೀನಿ.
ಏ ಗಂಗಾ ಪರವ.